ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು ಅಂತಂತಂದರೆ, ಸಾಮಾನ್ಯವಾಗಿ ಇದು ಎಲ್ಲರಿಗೂ ಕೂಡ ಅನ್ವಯ ಆಗುತ್ತೆ ಬಂಧುಗಳೇ. ಪರ್ಯಾಯ ಚಿಕಿತ್ಸೆ ಯಾಕೆ ಪ್ರಚಾರದಲ್ಲಿಲ್ಲ? ಎಷ್ಟೋ ಸತಿ ನಾವು ಪ್ರತಿಯೊಬ್ಬರನ್ನು ಕೇಳಿ ಈ ಒಂದು ಸಂವತ್ಸರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಈ ದಶಕದಲ್ಲಿ ಎಲ್ಲರೂ ಏನು ಹೇಳ್ತಾರೆ ಅಂತಂದರೆ, ಅಯ್ಯೋ ಆ ಮಾತ್ರೆ ತೊಗೊಂಡೆ, ಈ ಮಾತ್ರೆ ತೊಗೊಂಡೆ, ಅದರ ಸೈಡ್ ಎಫೆಕ್ಟ್ಸ್ ಹಾಗಾಯಿತು ಹೀಗಾಯಿತು, ಇಷ್ಟು ದಿವಸ ಅದು ನಂಬ ಹಾಳಾದೆ. ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಅದೇ ಬರ್ತಾಯಿದೆ. ಈವನ್ ಬಿ ಪಿ ಶುಗರ್ಗೂ ಕೂಡ ವಿಧಿ ಇಲ್ಲದೆ ಮಾತ್ರೆಗಳು ತಗೋತಾ ಇರ್ತಾರೆ. ಆದರೆ ಅವ್ರ ಬಾಯಲ್ಲಿ ಹೇಳೋದು ಅಂತಂದರೆ, ಓ ಅದರ ಸೈಡ್ ಎಫೆಕ್ಟ್ಗೆ ಏನಾದ್ರು ಔಷಧಿ ಇದೆಯಾ? ಹಾಗಾಗಿ ಏನು ಮಾಡ್ತಾರೆ, ಮನುಷ್ಯನ ಮನಸ್ಸು ಚಂಚಲ, ಕೋತಿಯ ಹಾಗೆ ಅವನು ಅನ್ವೇಷಣೆ ಮಾಡ್ತಾ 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 ಹೋಗ್ತಾ ಇರ್ತಾನೆ. ಯಾವುದೇ ಒಂದು ವಿಷಯವನ್ನು ಅವನು ನಿರಂತರವಾಗಿ ಒಂದರ ಮೇಲೆ ಡಿಪೆಂಡ್ ಆಗೋದಿಲ್ಲ ಬಂದು ಬಂಧುಗಳೇ. ಹಾಗಾಗಿ ಈ ಔಷಧಿ ವಿಷಯದಲ್ಲೂ ಕೂಡ ಹಾಗೇನೆ. ಮನುಷ್ಯನಿಗೆ ಏನಾಗುತ್ತೆ ಅಂದರೆ ಹೊಸತನ್ನು ನೋಡಬೇಕು, ಹಳೆಯದು ಸಾಕು. ಹಾಗಾಗಿ ಏನು ಮಾಡ್ತಾನೆ ಅವನು, ಪರ್ಯಾಯ ಚಿಕಿತ್ಸೆಗೆ ಈಗ ಮುಗಿ ಬೀಳ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಹಿನ್ನಡತೆ ನಡೀತಾ ಇದೆ. ಏನು ಪರ್ಯಾಯ ಚಿಕಿತ್ಸೆ ಅಂತ ಬರ್ತಾರೆ, ಅದರಲ್ಲಿ ಗುಣ ಕಾಣಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ ಕ್ಲಿನಿಕ್ ಅಂತ ತಗೊಳ್ಳಿ, ಯಾವುದೋ ಒಂದು ಹೀಲಿಂಗ್ ಕ್ಲಿನಿಕ್ಕಿಗೆ ಯಾವುದೋ ಒಂದು ಹೆಣ್ಣುಮಗಳು ಬರ್ತಾರೆ ಅಂತಂತಂದರೆ ಮೊದಲು ಹೇಳೋದು, ನಮ್ಮ ಯಜಮಾನರು ಇದಕ್ಕೆ ಒಪ್ಕೋತಾ ಇಲ್ಲ, ನಮ್ಮ ಯಜಮಾನರು ಇದಕ್ಕೆ ಬರಲ್ಲ. ನಮಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಹೆಂಡತಿ ಬರ್ತಾಳೆ ಗಂಡ ಬರೋದಿಲ್ಲ? ತೊಂದರೆ ಅವರ ಮನೆಗೆ ಸಂಬಂಧಪಟ್ಟಿದ್ದು, ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಗಂಡ ಯಾತಕ್ಕೆ ಕೋಆಪ್ರೇಟ್ ಮಾಡಲ್ಲ? ಕಾರಣ ಇಷ್ಟೇ, ಒಂದು ವಿಷಯ ಪ್ರಾಪಂಚಿಕವಾಗಿ ನಡೆಯುತ್ತಿರುವಂತಹ ದಗ ಮೋಸ ವಂಚನೆಗಳಿಂದ ಬೇಜಾರಾಗಿರುತ್ತೆ. ಆವಾಗ ಇಬ್ಬರಿಗೂ ಬೇಜಾರಾಗಬೇಕು. ಹಾಗಲ್ಲ ಬಂಧುಗಳೇ, ಗಂಡಸರಿಗೆ ಏನಾಗ್ತಾ ಹೋಗ್ತದೆ ಅಂತಂತಾರೆ, ಬರೀ ಗಂಡಸರು ಹೆಂಗಸರು ಅಂತಲ್ಲ, ಮನೆಯಲ್ಲಿ ಒಂದು ವ್ಯಕ್ತಿಗೆ ಇಷ್ಟ ಆಗಿದ್ದು ಮತ್ತೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಕಾರಣ ಆ ಒಂದು ವಿದ್ಯೆಯಲ್ಲಿ ಅವರಿಗೆ ನಂಬಿಕೆ ಇರೋದಿಲ್ಲ. ಅಷ್ಟೇ ಅಲ್ಲ, ಅವರ ಮಾನಸಿಕ ಪರಿಕಲ್ಪನೆಗಳೇ ಬೇರೆ ಆಗಿರುತ್ತೆ. ಈಗ ತಲೆನೋವು ಬಂತ ಅಂಗಡಿಗೆ ಹೋಗ್ಬಿಟ್ಟು ಒಂದು ಯಾವುದೋ ಒಂದು ಮಾತ್ರೆ ಕೊಡ್ತಾರೆ, ನುಂಗ್ಬಿಡು. ನಾವುಗಳು ಎಷ್ಟು ಮೂಢರಾಗ್ತಾ ಇದ್ದೀವಿ ದಿನದಿಂದ ದಿನಕ್ಕೆ ಅಂತಂದರೆ, ಒಂದು ಮಲ್ಲಿಗೆ ಹೂವನ್ನು ವ್ಯಾಪಾರ ಮಾಡೋಕೆ ಹೋಯಿತು ಅಂತಂದರೆ, ಅದು ಹಿಂದಿನ ದಿನದ ಮಲ್ಲಿಗೆ ಹೂವಾಗಿದ್ದರೆ ನೀರನ್ನು ಚಿಮುಕಿಸಿ ಇಟ್ಟಾಗ ಅವಳು ಮೊಳಕ್ಕೆ ನೂರು ರೂಪಾಯಿ ಕೇಳಿದ್ರೆ ಇಪ್ಪತ್ತು ರೂಪಾಯಿ ಮೇಲೆ ಕೊಡಲ್ಲ. ಯಾಕಂದರೆ ಇದು ಹೂವು ಹಳೇದಿದು, ಇದೆಲ್ಲ ಬಾಡೋಗಿದೆ. ಆದರೆ ಅದೇ ನಾವು ಒಂದು ಮೆಡಿಕಲ್ ಶಾಪ್ ಹೋದಾಗ ಆ ಸ್ಪೆಲ್ಲಿಂಗ್ ಕೂಡ ನಾವು ನೋಡೋದಿಲ್ಲ, ಆ ಚೀಟಿ ತೋರಿಸ್ತೀವಿ, ಅವ್ರು ಕೊಟ್ಟು ಮಾತ್ರೆ ತೊಗೊಂಡು ಅಲ್ಲೇ ಹರಿದ್ಬಿಟ್ಟು ನೀರಿದೆಯಾ ಅಂತ ಕೇಳಿ ಗುಳಕ್ಕಂತ ಬಾಯಿಗೆ ಹಾಕ್ಕೋತೀವಿ. ಇದಕ್ಕೆಲ್ಲ ಏನನ್ಸುತ್ತೆ? Brain wash. ನಾವು ಎಷ್ಟು ಚೆನ್ನಾಗಿ ಬ್ರೈನ್ ವಾಶ್ ಆಗಿದ್ದೀವಿ ಅಂತಂದರೆ, ನೀವು ಅದೇ ಮಾತ್ರನ ಡಮ್ಮಿ ಮಾತ್ರ ಕೊಟ್ಟರು ಕೂಡ ತೊಗೋತೀವಿ ಬಂಧುಗಳೇ. ಅದಕ್ಕೆ ಪ್ಲಾಸಿಬೋ ಎಫೆಕ್ಟ್ ಅಂತ ಕೂಡ ಹೇಳ್ತಾರೆ. ವೈಜ್ಞಾನಿಕವಾಗಿ ಎಲ್ಲವನ್ನೂ ಕೂಡ ಅನಲೈಸ್ ಮಾಡಿಬಿಟ್ಟಿದ್ದಾರೆ, ಹೊಸದಾಗಿ ನಾವೇನು ಮಾಡೋವಂಥದ್ದು ಏನೇನೂ ಇಲ್ಲ. ಇವತ್ತಿನ ವಿಷಯ ಏನು ಅಂದರೆ, ಪರ್ಯಾಯ ಚಿಕಿತ್ಸೆ ಯಾತಕ್ಕೆ ನಿಮಗೆ ಪ್ರಚಾರದಲ್ಲಿಲ್ಲ. ಇದರಲ್ಲಿ ನನ್ನ ಸ್ವಂತ ಅನುಭವವನ್ನು ಹೇಳ್ತೀನಿ. ಇತ್ತೀಚೆಗೆ ಬಂದಂತಹ ನನ್ನ ಕ್ಲಿನಿಕ್ಗೆ, ಬಸವೇಶ್ವರ ನಗರದಲ್ಲಿರುವಂತಹ ನನ್ನ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಕ್ಲಿನಿಕ್ಗೆ ಒಂದು ವ್ಯಕ್ತಿ ಬಂದರು. ಬಂದಾಗ ಬಹಳ ತಡೆಯಲಾರದ ತಲೆನೋವು. ನಾವು ಹೇಳೋದೇನು, ಫಸ್ಟು ಡಾಕ್ಟ್ರ್ ಹತ್ರ ಹೋಗಿ ಅಮ್ಮ ತೋರಿಸಿ, ಅವ್ರೇನಾರು ರಿಪೋರ್ಟ್ ಕೊಟ್ಟಿದ್ದಾರಾ ಎಲ್ಲವನ್ನು ಕೇಳ್ತೀವಿ. ಎಲ್ಲ ಮಾಡಿದ್ರು ಆಯಿತು. ನಮ್ಮ ಒಂದು ಪರ್ಯಾಯ ಚಿಕಿತ್ಸೆ ಒಂದಿರುತ್ತಲ್ವ, ಅದ್ರ ಪ್ರಕಾರ ಯಾವುದೋ ಒಂದು ಥೆರಪಿಯನ್ನು ಮಾಡಿದೆ. ಒಂದು ಹದಿನೈದು ದಿವಸ ಆದಮೇಲೆ ಅಲ್ಲಿಂದ ಏನು ಉತ್ತರ ಬಂತು ಅಂತಂದರೆ, ಇಲ್ಲ ನಮಗೇನು ಗುಣನೇ ಕಾಣಲಿಲ್ಲ, ಇವೆಲ್ಲ ಸುಳ್ಳು, ನಾ ದುಡ್ಡೆಲ್ಲ ಕಳ್ಕೊಂಡೆ, ಹಾಗೆ ಹೀಗೇನು ಎಷ್ಟೋ ಜನ ಹತ್ರ ಹೋಗ್ತಾ ಇದ್ದೀನಿ, ಆದರೂ ಕೂಡ ನಂಗೆ ಗುಣ ಕಾಣಿಸ್ತಾ ಇಲ್ಲ. ಆಗ ನನಗೆ ಒಂದು ಮನಸ್ಸಿನಲ್ಲಿ ಪ್ರಶ್ನೆ ಬಂತು, ವಿದ್ಯೆ ವಿದ್ಯೆನೇ, ಹಾಗೆ ಒಬ್ರಿಗಾಗತ್ತೆ ಒಬ್ರಿಗಾಗಲ್ಲ ಯಾಕೆ? ಇದನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ನನಗೆ ಗೊತ್ತಾಯಿತು, ಪರ್ಯಾಯ ಚಿಕಿತ್ಸೆ ಅನ್ನೋದು ಅದು ನಿಜವಾದ ಚಿಕಿತ್ಸೆ. ನಮ್ಮ ಇಂಗ್ಲೀಷ್ ಮಾತ್ರ ಅವೆಲ್ಲ ಇವಾಗ ಒಂದು ವೆರಿಕೋಸ್ ಫೈನ್ ಆಗಿರುತ್ತೆ, ಕಾಲಿನಲ್ಲಿ ಹಸಿರು ಅಂಬು ಅಥವಾ ಹಸಿರು ನರ ಅಂತ ಹೇಳ್ತೀವಿ. ಇಂಗ್ಲೀಷ್ ಹತ್ರ ಹೋದಾಗ ಏನು ಮಾಡ್ತಾರೆ, ಆ ಕಾಲು ಉಬ್ಬು ಬಂದಿರುತ್ತಲ್ಲ ನರಗಳನ್ನು ಕಟ್ ಮಾಡಿ ತೆಗೆದು ರೇಡಿಯೇಷನ್ ಥೆರಪಿ ಕೊಟ್ಟು ಕ್ಯೂರ್ ಮಾಡಿಬಿಡ್ತಾರೆ. ಐದಾರು ದಿವಸದಲ್ಲಿ ನಿಮಗೆ ಗುಣ ಆಗಿಬಿಡುತ್ತೆ. ಆದರೆ ಎರಡು ಮೂರು ತಿಂಗಳ ನಂತರ ಅದೇ ಜಾಗದಲ್ಲಿ ಮತ್ತೊಂದು ನರ ಹಸಿರಂಬು ಪ್ರಾರಂಭ ಆಗುತ್ತೆ. ಇಷ್ಟೇ ವ್ಯತ್ಯಾಸ ಸೈಂಟಿಫಿಕ್ ಇನ್ವೆನ್ಷನ್ಗೂ ಕೂಡ ಮತ್ತು ನಮ್ಮ ಹಳೆಯ ಪರ್ಯಾಯ ಚಿಕಿತ್ಸೆಗೂ. ಪರ್ಯಾಯ ಚಿಕಿತ್ಸೆಯಲ್ಲಿ ಏನು ಮಾಡ್ತೀವಿ ನಾವು ಅಂತಂದರೆ, ಆ ವೆರಿಕೋಸ್ ವೇನ್ ಬರಬೇಕಾದ್ರೆ ಕಾರಣ ಏನು? ಬಹಳ ಸಿಂಪಲ್. ಅದು ಬಂದ್ಬಿಟ್ಟು ರಕ್ತದ ಸಂಚಾರದಲ್ಲಿ ಅಡೆತಡೆ. ನಾವು ನರ ತೆಗೀರಿ ಅಂತ ಹೇಳೋದಿಲ್ಲ. ಕಲರ್ ಥೆರಪಿ ಇತ್ತು ಅಂತಂದರೆ ಆ ಕಾಲಿನ ರಿಫ್ಲೆಕ್ಸ್ ಪಾಯಿಂಟ್ಗೆ ಪರ್ಟಿಕ್ಯುಲರ್ ಕಲರ್ ಹಾಕೋಕ್ಕೆ ಹೇಳ್ತೀವಿ, ಅಥವಾ ಅವನ ಆಹಾರದಲ್ಲಿ ಚಯಾಪಚಯ ಕ್ರಿಯೆಗಳು ಕರೆಕ್ಟ್ ಆಗ್ತಾ ಇದೆಯಾ ಅಂತ ನೋಡ್ತೀವಿ. ಒಟ್ಟಿನಲ್ಲಿ ಅವನ ದೇಹದಲ್ಲಿ ಆ ಬ್ಲಡ್ ಸರ್ಕ್ಯುಲೇಷನ್ಗೆ ಏನು ತೊಂದರೆ ಇದೆಯಲ್ಲ ಅದನ್ನು ನಿವಾರಣೆ ಮಾಡ್ತೀವಿ. ಆವಾಗ ಅದು ಪರ್ಮನೆಂಟ್ ಕ್ಯೂರ್ ಬಂಧುಗಳೇ. ಇದನ್ನು ನಮ್ಮ ಜನಕ್ಕೆ ಅರ್ಥ ಮಾಡಿಸಬೇಕಾಗಿದೆ. ಯಾಕಂದರೆ ನಾನು ನಿಮ್ಗೆ ಯಾವಾಗಲೂ ಹೇಳಿದೆ, ತಲೆನೋವು ಅಂತ ಒಂದು ಬಂದು ವ್ಯಕ್ತಿ ಬಂದರು, ಬಂದಾಗ ಔಷಧಿ ಕೊಟ್ಟಾಗ ಗುಣ ಕಾಣಲೇ ಇಲ್ಲ. ಹದಿನೈದು ದಿವಸ ಆದಮೇಲೆ ಬಂದು ಜಗಳಕ್ಕಾದರು, ನೋಡಿ ನಿಮ್ಮ ಔಷಧಿ ತೊಗೊಂಡೆ, ಎಲ್ಲ ಮಾಡಿದೆ, ಟ್ರೀಟ್ಮೆಂಟ್ ತೊಗೊಂಡೆ, ಮೆಡಿಟೇಷನ್ ಮಾಡಿದೆ, ಎಲ್ಲ ಮಾಡಿದೆ, ನನಗೆ ಗುಣ ಕಾಣಲಿಲ್ಲ. ಕಾರಣ ಅವರ ಮನೆಯಲ್ಲಿ ಒಂದು ರೀತಿಯ ಜಗಳಗಳಿತ್ತು, ಸಂಬಂಧಗಳು ಹಾಳಾಗಿತ್ತು. ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ಇಡೀ ಪ್ರಪಂಚದಲ್ಲಿರೋದು ಮೂರೇ ಥರ ತೊಂದರೆಗಳು ಬಂಧುಗಳೇ. ಒಂದು ಆರೋಗ್ಯ, ಮಾನಸಿಕ ಅಥವಾ ದೈಹಿಕ. ಎರಡನೇದು ಹಣಕಾಸು ಸಂಬಂಧಪಟ್ಟಿದ್ದು. ಮೂರನೇದು ಸಂಬಂಧಗಳು. ಈ ಮೂರಲ್ಲಿ ಮೂರೇ ಇರೋದು, ನಾಲ್ಕನೇದು ಇಲ್ಲವೇ ಇಲ್ಲ ಇಲ್ಲಿ. ಅದರಲ್ಲಿ ಏನೇ ತೊಂದರೆ ಆದರೂ ಕೂಡ ದೈಹಿಕ ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳು ಬರುತ್ತವೆ. ಆ ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಆಡ್ತಾ ಇರ್ತಾರೆ, ಮಗ ಸೊಸೆ ಕಡೆಗೆ ವಾಲ್ತಾ ಇರ್ತಾನೆ, ಅದು ತಾಯಿ ಆದೊಳಗೆ ಅತ್ತೆ ಆದೊಳಗೆ ಸಹಿಸ್ತಾ ಇರೋದಿಲ್ಲ. ತಲೆನೋವು ಬಂದಿರೋದು ಆ ಕಾರಣದಿಂದ. ನಾನು ಟ್ರೀಟ್ಮೆಂಟ್ ಕೊಟ್ಟಾಗ, ರೇಖಿ ಟ್ರೀಟ್ಮೆಂಟ್ ಕೊಟ್ಟಾಗ, ಪ್ರಾಣಿಕ್ ಹೀಲಿಂಗ್ ಟ್ರೀಟ್ಮೆಂಟ್ ಕೊಟ್ಟಾಗ ಅಥವಾ ಹಿಪ್ನೋಥೆರಪಿ ಕೊಟ್ಟಾಗ ತಲೆನೋವಿಗೆ ಅಂತ ಕೊಡೋದಿಲ್ಲ. ಅವರ ಮನೆಯಲ್ಲಿರುವಂತಹ ಸಂಬಂಧಗಳ ಸುಧಾರಣೆ ಕೊಟ್ಟಿರ್ತೀನಿ, ಅದು ಅವ್ರಿಗೆ ಗೊತ್ತಿರೋದಿಲ್ಲ.
ತಲೆನೋವು ಹಾಗೆ ಇದ್ದರೂ ಕೂಡ ಆ ಸಂಬಂಧಗಳಲ್ಲಿ ಸುಧಾರಣೆ ಕಾಣಿಸ್ತಾ ಇರುತ್ತೆ. It will take time. ಯಾಕಂದರೆ ಒಂದು ಯಾವುದೇ ಒಂದು ಕಾಳನ್ನು ಗೊಬ್ಬರ, ಮಣ್ಣು, ನೀರು ಹಾಕಿದ್ರೂ ಕೂಡ ಒಂದೊಂದು ಕಾಳಿಗೆ ಅದರದೇ ಆದಂಥ ಸೈಂಟಿಫಿಕ್ ಟೈಮ್ಗಳಿರುತ್ತೆ. ಅದು ನೀರನ್ನು ಹೀರಿಕೊಂಡು, ಸಾರವನ್ನು ಹೀರಿಕೊಂಡು, ಮೊಳಕೆ ಒಡೆದು ಗಿಡವಾಗಿ ಎಲೆ ಬರಬೇಕು ಅಂದರೆ we have to wait. ಆದರೆ ನಮ್ಮಲ್ಲಿ ಇವತ್ತು ಆ ತಾಳ್ಮೆ ತಪ್ಪೋಗ್ತಾ ಇದೆ ಬಂಧುಗಳೇ. ಮೂಲಕ್ಕೆ ಹೋಗಿ ಸರಿ ಮಾಡುವಂಥ ಶಕ್ತಿ ಪರ್ಯಾಯ ಚಿಕಿತ್ಸೆಗೆ ಮಾತ್ರ ಇರೋದು, ಬೇರೆ ಇನ್ನು ಯಾವುದಕ್ಕೂ ಇಲ್ಲ. ಅದನ್ನು ಎದೆ ತಟ್ಟಿ ನಿಮಗೆ ಹೇಳ್ತಾ ಇದ್ದೀನಿ, ಖಂಡಿತ ಇದಕ್ಕೆ ಬೆಲೆ ಇದೆ. ಆದರೆ ನಮ್ಮಲ್ಲಿ ತೊಂದರೆ ಆಗ್ತಾ ಇರೋದು ಅದರ ಬಗ್ಗೆ ಇರುವಂತಹ ಅಜ್ಞಾನ. ಅದು ಅಲ್ಲದೆ ಮೊದಲೆಲ್ಲ ಹೋಗಿ ಎಲ್ಲ ಡಾಕ್ಟರ್ ಹತ್ರ ಹೋಗಿ ಎಲ್ಲ ಮಾಡಿ ಫೇಲ್ಯೂರ್ ಆಗಿ ಕೊನೆಗೆ ಬರ್ತಾರೆ ಪರ್ಯಾಯ ಚಿಕಿತ್ಸೆಗೆ, ವಿಧಿ ಇಲ್ಲ ಅಂದ್ಬಿಟ್ಟು ನೋಡೋಣ ಅಂತಂದ್ಬಿಟ್ಟು. ಇಲ್ಲ, ಇದನ್ನು ಲಯಬದ್ಧವಾಗಿ ಕರೆಕ್ಟಾಗಿ ನೀವು ಅಭ್ಯಾಸ ಮಾಡಿದ್ರೆ ಇದರ ಮುಂದೆ ಬೇರೆ ಯಾವ ಔಷಧಿ ಕೂಡ ಬೇಕಾಗಿಲ್ಲ. ಇದರಲ್ಲಿ ಯಾವ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಸ್ವಲ್ಪ ಕೆಲವು ನಿಧಾನ ಆಗ್ಬೋದು, ಕೆಲವರಿಗೆ ಬೇಗ ಆಗ್ಬೋದು. ನೋಡಿ, ಇವತ್ತು ನೀವು ಗೊತ್ತಿರೋಂತಹ ವಿಷಯಗಳಲ್ಲಿ ಎಲ್ಲೆಲ್ಲಿ ನಿಮಗೆ ಒಂದು ಜ್ಞಾನವನ್ನು ವೃದ್ಧಿ ಮಾಡ್ಕೋಬೇಕು ಅಂತ ಸೂಕ್ಷ್ಮವಾಗಿ ಹೇಳ್ಕೊಡ್ತೀನಿ. ಇದನ್ನು ದೊಡ್ಡ ಥಿಯರಿ ಕ್ಲಾಸ್ ಅಲ್ಲ ಇದು, ಅಥವಾ ಒಂದು ತರಬೇತಿಯ ಒಂದು ಸಂವಹನ ಮಾಡ್ತಿರುವಂತಹ ವೇದಿಕೆ ಕೂಡ ಅಲ್ಲ. ರೇಖಿ ಎಷ್ಟೋ ಜನಕ್ಕೆ ಗೊತ್ತಿದೆ, ರೇಖಿಯನ್ನು ತಗೋತಾರೆ. ನನ್ನ ಕ್ಲಿನಿಕ್ ಬರೋ ಹೇಳ್ತಾರೆ, ಸರ್ ನನಗೆ ಮೊದಲನೇ ಮತ್ತು ಎರಡನೇ ಡಿಗ್ರಿ ರೇಖಿ ಆಗಿದೆ ಸರ್, ನನಗೆ ಅದು ಪ್ರಾಕ್ಟೀಸೇ ಮಾಡೋಕ್ಕಾಗ್ತಾಯಿಲ್ಲ, ಎಷ್ಟೇ ಮಾಡಿದ್ರು ಕೂಡ ನನ್ನ ಕಾಯಿಲೆಗಳು ತೊಂದರೆ ಆಗ್ತಾಯಿಲ್ಲ. ಬಂಧುಗಳೇ, ನೀವೇ ಯೋಚನೆ ಮಾಡಿ. ರೇ ರೇಖಿ ಅನ್ನೋದು ಒಂದು ವಿದ್ಯೆ, ಅದು ಅಸಾಮಾನ್ಯವಾದಂತಹ ವಿದ್ಯೆ, ಎಲ್ಲರೂ ಕೂಡ ಕಲಿತು ಅದನ್ನು ಸಾಧನೆ ಮಾಡಿರೋಂಥದ್ದು, ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ. ನಿಮಗೆ ಇದು ವರ್ಕ್ ಆಗ್ತಾ ಇಲ್ಲ ಅಂತಂದ್ರೆ ಅರ್ಥ ರೇಖಿದು ತೊಂದರೆ ಅಲ್ಲ, ತಪ್ಪು ಇರೋದು ನಿಮ್ಮಲ್ಲಿ, ನಿಮ್ಮ ಮಾನಸಿಕ ಭಾವನೆಗಳಲ್ಲಿ. ರೇಖಿ ಅಂತಂದರೆ ಅದನ್ನು ತುಂಬ ಕ್ಷುಲ್ಲಕವಾಗಿ ತಗೋತಾ ಇದ್ದೀರಾ, ಏನೋ ನೋಡೋಣ ಮಾಡೋಣ ಅಥವಾ ಯಾವುದೋ ಒಂದು ಇಂಟೆನ್ಷನ್ ಇಟ್ಕೊಂಡ್ಬಿಟ್ಟು ಲಾಭಕ್ಕೋಸ್ಕರ ಮಾಡ್ತಾಯಿದ್ದೀರಾ. ಖಂಡಿತ ಮಾಡಬೇಡಿ. ಆ ವಿದ್ಯೆಗೆ, ಪ್ರತಿಯೊಂದು ವಿದ್ಯೆಗೂ ಕೂಡ ಅದರದೇ ಆದಂಥ ಒಂದು ಮಹತ್ವ ಇದೆ. ಯಾವಾಗ ನೀವು ಅದನ್ನು ಸತತವಾಗಿ ಸರಿಯಾಗಿ ಅಭ್ಯಾಸ ಮಾಡ್ತೀರೋ ಆವಾಗ ಖಂಡಿತ ಅದರದ ರಿಸಲ್ಟ್ ನಿಮಗೆ ಕಂಡೇ ಕಾಣುತ್ತೆ. ಕೇವಲ ಎರಡು ಕಲ್ತುಬಿಟ್ಟೆ ನಾನು ಅದು ಮಾಡ್ಬಿಟ್ಟು ಅಲ್ಲ, ಅಷ್ಟಲ್ಲ. ಯಾಕೆ ಬರೀ ಕಲ್ತು ಬಿಡೋದಲ್ಲ, ಒಂದು ಸರ್ಟಿಫಿಕೇಟ್ ತೊಗೊಂಡ್ಬಿಟ್ಟು ಮಾತ್ರಕ್ಕೆ ರೇಖಿ ಆಗಲಿ ಯೋಗ ಆಗಲಿ ಖಂಡಿತ ಮೈಗೆ ಹತ್ತೋದಿಲ್ಲ ಬಂಧುಗಳೇ. ಹಾಗಾಗಿ ರೇಖಿ ಕಲ್ತವ್ರು ಏನು ಮಾಡಬೇಕು ಅಂತಂದರೆ ಸತತವಾಗಿ ಅಭ್ಯಾಸ ಮಾಡಬೇಕು. ಸತತವಾಗಿ ಅಭ್ಯಾಸ ಮಾಡ್ತಾ ಇದ್ದಾಗ ಅದರದ ಫಲಕಾರಿಯಾಗತ್ತೆ. ಅದಕ್ಕೆ ಹೇಳ್ತೀವಿ, ಋಷಿಗಳು ಕೂಡ ಪ್ರಾಣಾಯಾಮ ಅಥವಾ ಯೋಗ ಸಿದ್ಧಿಸೋದು ಅಂತ ಹೇಳ್ತಾರೆ. ಸಿದ್ಧಿಸೋದು ಅಂದ್ರೇನು? ರಿಯಲೈಸೇಷನ್. ಇವಾಗ ಗೌತಮ ಬುದ್ಧನಿಗೆ ಆಯ್ತಲ್ಲ ಜ್ಞಾನೋದಯ, ನಿಮಗೆ ಜ್ಞಾನೋದಯ ಆಗುತ್ತೆ. ನಿಮಗೆ ಆ ರೇಖಿನಲ್ಲಿ ಕ್ಲಾರವೆಂಟ್ ಆಗಿಬಿಡ್ತೀರ ನೀವು. ನಿಮಗೆ ತೊಂದರೆಗಳು ನಿಮಗೆ ಮುಂಚೆ ಗೊತ್ತಾಗ್ಬಿಡುತ್ತೆ, ನಿಮ್ಮದಲ್ಲದೆ ನಿಮ್ಮ ಸುತ್ತಮುತ್ತಲ ಜನಗಳು ತೊಂದರೆ ಗೊತ್ತಾಗ್ತಾ ಹೋಗುತ್ತೆ. ಆಮೇಲೆ ಒಳ್ಳೆಯದನ್ನು ಕೆಟ್ಟದನ್ನು ನಿಗ್ರಹಿಸುವ ಶಕ್ತಿ ಬರುತ್ತೆ. ಹಾಗಾಗಿ ಇನ್ನು ಮುಂದೆ ನೀವು ರೇಖಿ ಕಲ್ತಿರೋರು ಅದನ್ನು ಸತತವಾಗಿ ಅಭ್ಯಾಸ ಮಾಡಿ ಖಂಡಿತ ಆ ಶಕ್ತಿಯನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ.
ಹಾಗೆಯೇ ಪ್ರಾಣಿಕ್ ಹೀಲಿಂಗ್, ಪ್ರಾಣಿಕ್ ಹೀಲಿಂಗು ಕೂಡ ಒಂದು ಇತ್ತೀಚಿನ ಅದ್ಭುತವಾದಂಥ ವಿದ್ಯೆ ವಿದ್ಯೆ ರೇಖಿಯ ಮುಂದುವರೆದ ಭಾಗ ಅಂತ ನಾವು ಹೇಳ್ಬೋದು. ರೇಖಿ ಜನಸಾಮಾನ್ಯರಿಗೆ ಸುಲಭವಾಗಿ ಸಿಗುವಂಥ ವಸ್ತು ಆದರೆ ಪ್ರಾಣಿಕ್ ಹೀಲಿಂಗು ಒಂದು ಸಿಸ್ಟಮೆಟಿಕ್ ಆಗಿರುವಂತಹ, ವೈಜ್ಞಾನಿಕವಾಗಿ ಅನ್ವೇಷಣೆ ಮಾಡಿರುವಂತಹ, ಸಾವಿರಾರು ದೇಶಗಳಲ್ಲಿ ಅದನ್ನು ರಿಸರ್ಚ್ಗಳು ಕೂಡ ಮಾಡ್ತಾ ಇದ್ದಾರೆ. ರೇಖಿಗಿಂತ ಜಾಸ್ತಿ ರಿಸರ್ಚ್ಗೆ ಒಳಪಟ್ಟಂತಹ ವಿದ್ಯೆ ಅಂತಂದರೆ ಇವತ್ತು ಪ್ರಾಣಿಕ್ ಹೀಲಿಂಗ್. ಸತತವಾಗಿ ಎಷ್ಟೋ ಜನ ಮನೆಗಳಲ್ಲಿ ಸರ್ಟಿಫೈಡ್ ಪ್ರಾಣಿಕ್ ಹೀಲಿಂಗ್ಗಳಿದ್ದಾರೆ. ಅಂದರೆ ಆ ವಿದ್ಯೆಯ ಬಗ್ಗೆ ಎರಡನೇ ಮಾತೇ ಇಲ್ಲ. ನಿಮಗೆ ಗುಣ ಕಾಣಲಿಲ್ಲ ಅಂತಂದರೆ ನೀವು ಕಾಟಾಚಾರಕ್ಕೆ ಆ ಟ್ರೀಟ್ಮೆಂಟನ್ನು ತಗೋತಾ ಇದ್ದೀರಾ. ಮೊದಲು ಕೇಳೋದು, ನನಗೆ ಗುಣ ಆಗುತ್ತಾ, ಒಂದು ಸೆಷನ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ, ಆಮೇಲೆ ಎಷ್ಟು ದಿವಸದಲ್ಲಿ ಗುಣ ಆಗುತ್ತೆ. ಇಲ್ಲ, ನಿಮಗೆ ಬಂದಿರುವಂಥ ತೊಂದರೆಗಳಿಗೆ ಏನು ಬೇಕಾದ್ರೂ ಕಾರಣ ಇರಬಹುದು. ಬರೀ ಭೌತಿಕ ಕಾರಣ ಒಂದೇ ಅಲ್ಲ, ಆಧ್ಯಾತ್ಮಿಕ ಕಾರಣ ಕೂಡ ಇರುತ್ತೆ. ಜೊತೆಗೆ ನಿಮ್ಮ ಕರ್ಮ ಫಲಗಳು ಕೂಡ ಇರುತ್ತೆ. ಅದನ್ನು ನೀವು ಮರೆತು ಬಿಡ್ತೀರಾ ಬಂಧುಗಳೇ. ನೀವು ಯಾರಿಗೋ ಅನ್ಯಾಯ ಮಾಡಿರ್ತೀರಾ, ಯಾರಿಗೋ ಮೋಸ ಮಾಡಿರ್ತೀರಾ. ನೋಡಿ, ನಮ್ಮ ಆಧುನಿಕ ವಿಜ್ಞಾನಕ್ಕೂ ಈ ಪರ್ಯಾಯ ಚಿಕಿತ್ಸೆಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ನಿಜವಾದ ವಿದ್ಯೆ ಅಂದರೆ ಪರ್ಯಾಯ ಚಿಕಿತ್ಸೆ. ಅಲ್ಲಿ ಬಂದಾಗ ನಿಮಗೆ ಅವರು ಕೊಡುವಂತಹ ಟ್ರೀಟ್ಮೆಂಟಿಂದ ನಿಮ್ಮ ಆ ಜನ್ಮಾಂತರದ ತೊಂದರೆಗಳಿರ್ಬೋದು, ಅಡೆತಡೆಗಳಿರ್ಬೋದು, ಅಥವಾ ನಿಮ್ಮ ಒಂದು ಸ್ವಭಾವಗಳಲ್ಲಿ ವ್ಯತ್ಯಾಸಗಳೆಲ್ಲ ಚೇಂಜ್ ಆಗಿ ನಂತರ ನೀವು ಆರೋಗ್ಯವಾಗಿರ್ತೀರ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ. ಹಾಗಾಗಿ ತೊಂದರೆ ಇರೋದು ಪ್ರಾಣಿಕ್ ಹೀಲಿಂಗಲ್ಲಲ್ಲ, ರೇಖಿನಲ್ಲ, ನಿಮ್ಮಲ್ಲಿ, ನಿಮ್ಮ ಅಭ್ಯಾಸದಲ್ಲಿ. ಇನ್ನು ಕಲರ್ ಥೆರಪಿ. ಕಲರ್ ಥೆರಪಿ ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಬುದ್ಧ ಮಾನಕ್ಕೆ ಬರ್ತಾ ಇದೆ. ಎಷ್ಟೋ ತರಗತಿಗಳು ನಡೀತಾ ಇದೆ, ಎಷ್ಟೋ ಜನ ಹೀಲಿಂಗ್ ಸೆಂಟರ್ಗಳಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ನಾನು ಕೂಡ ನನ್ನ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಸೆಂಟರ್ ಬಸವೇಶ್ವರ ನಗರದಲ್ಲಿ ನಾನು ಈ ಕಲರ್ ಥೆರಪಿನ ಬಹಳ ಬಹಳವಾಗಿ ಉಪಯೋಗ ಮಾಡ್ತಾ ಇದ್ದೀನಿ. ಪದೇ ಪದೇ ಜನ ಕೇಳ್ತಾ ಇರ್ತಾರೆ, ನಿಮ್ಮ ಯೂಟ್ಯೂಬಲ್ಲಿ ನೋಡ್ತೀವಿ, ನಿಮ್ಮ ಫೋನ್ ನಂಬರ್ ಸಿಗಲ್ಲ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, nine six eight double six nine three one three eight ಈ ನಂಬರ್ಗೆ ಫೋನ್ ಮಾಡಿ ಅಥವಾ ಬನ್ನಿ. ಕಲರ್ ಥೆರಪಿ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ನಿಮ್ಮ ಒಂದು ಫೋನಿನ ಶಕ್ತಿ ಹತ್ತು to the power of thirteen ಅಂತ ಇದ್ದರೆ, ಈ ಕಲರ್ದ ಒಂದು ಫ್ರೀಕ್ವೆನ್ಸಿ ಬಂದುಬಿಟ್ಟು ten to the power of twenty ಅಂತ ಇಟ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ. ಅಷ್ಟು ಫ್ರೀಕ್ವೆನ್ಸಿ ಇದೆ. ಅಲ್ಲಿ ಎನರ್ಜಿ ಎಲ್ಲಿ ಬರುತ್ತೆ ಬಣ್ಣದಲ್ಲಿ ಅಂತಂದರೆ, ನಿಮಗೆ ಗೊತ್ತಿದೆ, ಏಳು ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ನಿಮ್ದು ಯಾವುದೇ ಒಂದು ವಸ್ತುವನ್ನು ಒಂದು ನೋಡ್ತಾ ಇದ್ದರೆ, ಒಂದು ಗ್ರೀನ್ ಕಲರ್ ವಸ್ತು ನೋಡ್ತಾ ಇದ್ದೀರಿ ಅಂತಂದ್ರೆ ಅರ್ಥ, ಆ ವಸ್ತು ಆ ಬೆಳಕಿನಲ್ಲಿರುವಂತಹ ಎಲ್ಲ ಕಲರ್ಗಳನ್ನ ಹೀರ್ಕೊಂಡು ಆ ಹಸಿರು ಬಣ್ಣವನ್ನು ಮಾತ್ರ ರಿಜೆಕ್ಟ್ ಮಾಡ್ತಾ ಇದೆ. ಅದು ನಮ್ಮ ಕಣ್ಣಿಗೆ ಕಾಣುತ್ತೆ. ಆ ಒಂದು ಪ್ರೋಸೆಸ್ ಇದೆಯಲ್ಲ, ಆ ಒಂದು ಪ್ರೋಸೆಸ್ಸಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಆ ಎನರ್ಜಿನೇ ನಮಗೆ ಅದನ್ನು ಹೀಲಿಂಗ್ಗೆ ನಾವು ಉಪಯೋಗಿಸ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ನಿಮ್ಗೆ ಆಶ್ಚರ್ಯ ಆಗೋದು, ಕಲರ್ ಥೆರಪಿನಲ್ಲಿ ಎಂತೆಂಥ ಕಾಯಿಲೆಗಳು ಅಷ್ಟೇ ಅಲ್ಲ, ಮಾನಸಿಕ ದೈಹಿಕ ಅಸಮೋಲ ಅಸಮತೋಲಗಳನ್ನು ಕೂಡ ಸರಿ ಮಾಡ್ಬೋದು. ಬರೀ ದೈಹಿಕ ಅಷ್ಟೇ ಅಲ್ಲ, ಇಂಟೆಲೆಕ್ಚುಯಲ್ ಲೆವೆಲಲ್ಲಿ, ಫಿಸಿಕಲ್ ಲೆವೆಲಲ್ಲಿ, ಮಾನಸಿಕ ಲೆವೆಲಲ್ಲಿ ಪ್ರತಿಯೊಂದಲ್ಲೂ ಕೂಡ ಗುಣ ಮಾಡುವಂಥ ಶಕ್ತಿ ಕಲರ್ ಥೆರಪಿಗಿದೆ.
ನೆಕ್ಸ್ಟು ಆಕ್ಯುಪ್ರೆಷರ್. ಎಷ್ಟೋ ಜನ ಈಗ ಕಲ್ತಿರ್ತಾರೆ, ಓ ನೋಡಿ ನಾನು ಡಿಗ್ರಿ ತೊಗೊಂಡ್ಬಿಟ್ಟಿದ್ದೀನಿ, I am diploma in acupressure, I am P H D in acupressure. ನಿಜ, ಖಂಡಿತ ನೀವು ವಿದ್ಯೆ ಕಲ್ತಿದ್ದಕ್ಕೆ ಒಂದು ಸರ್ಟಿಫಿಕೇಟು, ಒಂದು ಮಾನದಂಡ, ಖಂಡಿತ ಅದಕ್ಕೆ ಗೌರವ ಕೊಡೋಣ. ಆದರೆ ನಿಮ್ಗೆ ಯಾಕೆ ವರ್ಕ್ ಆಗ್ತಾ ಇಲ್ಲ? ಇವತ್ತನ್ನು ಹೇಳ್ತಾ ಇರೋದು ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ವಿದ್ಯೆಗಳನ್ನು ನೀವು ಕಲಿತಾಗ ವರ್ಕ್ ಆಗಲಿಲ್ಲ ಅಂತ ಯಾರು ಕಂಪ್ಲೇಂಟ್ ಮಾಡ್ತಾ ಇದ್ದಾರಲ್ಲ ಅವರಿಗೆ ಉತ್ತರವಾಗಿ ಈ ಒಂದು ನಿಜ ವಿಷಯವನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ ಬಂಧುಗಳೇ. ಆಕ್ಯುಪ್ರೆಷರ್ ಯಾಕೆ ವರ್ಕ್ ಆಗ್ತಿಲ್ಲ ಅಂತಂದರೆ, ಒಂದು ವ್ಯಕ್ತಿಯನ್ನು ಒಂದು ಅಂಗೈ ತಗೊಳ್ಳಿ, ಸಾಮಾನ್ಯವಾಗಿ ಅಂಗೈನಲ್ಲಿ ನಿಮ್ಮ ಇಡೀ ದೇಹವನ್ನು ಅವರು ಕ್ಯೂರ್ ಮಾಡ್ತಾರೆ. ನೀಡಲ್ ಹಾಕಿದಾಗ ಆಕ್ಯುಪಂಚರ್, ಪ್ರೆಸ್ ಮಾಡಿದಾಗ ಆಕ್ಯುಪ್ರೆಷರ್, ಟಚ್ ಮಾಡಿದಾಗ ಟಚ್ ಹೀಲಿಂಗ್, ಸ್ವಲ್ಪ ಕೈ ದೂರ ಇಟ್ಕೊಂಡು ಎನರ್ಜಿ ಕೊಟ್ಟಾಗ ರೇಖಿ, ಕಲರ್ಗಳನ್ನು ಇಮ್ಯಾಜಿನೇಷನ್ ಮಾಡಿಕೊಟ್ಟಾಗ ಪ್ರಾಣಿಕ್ ಹೀಲಿಂಗ್, ಹಣೆಯ ಒಂದು ಆಜ್ಞಾಚಕ್ರದಿಂದ ಕೊಟ್ಟಾಗ ಡಿವೈನ್ ಹೀಲಿಂಗ್, ಹೃದಯದಿಂದ ಕೊಟ್ಟಾಗ ಕಾಸ್ಮಿಕ್ ಎನರ್ಜಿ ಹೀಲಿಂಗ್. ನಾನು ಮಾಡ್ತಾ ಇರೋದು ಕಾಸ್ಮಿಕ್ ಎನರ್ಜಿ ಹೀಲಿಂಗ್. ಹೀಗೆ ಒಂದೇ ವಿದ್ಯೆ ಬೇರೆ ಬೇರೆ ಆಯಾಮಗಳಲ್ಲಿ ಬರ್ತಾ ಇದೆ ಅಷ್ಟೇ ವಿನಃ ಯಾವುದು ಕೂಡ ಕಡಿಮೆನೂ ಅಲ್ಲ, ಜಾಸ್ತಿನೂ ಅಲ್ಲ. ಎಲ್ಲವೂ ಕೂಡ ನಾನು ಹಾಗೆ ಹೇಳ್ದಂಗೆ ನಮ್ಮ ಶರೀರವನ್ನು ಸುತ್ತಲೂ ನಿಯಂತ್ರಿಸ್ತಾ ಇರೋಂಥ ಶಕ್ತಿ ಕೇಂದ್ರ, ಅದನ್ನು ನಿಯಂತ್ರಿಸುವಲ್ಲಿ ಇವೆಲ್ಲರ ಪಾತ್ರ ನೂರಕ್ಕೆ ನೂರು ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಡೆಯದೇ ಇದು. ಹೇಗೆ ನಾವು ಸತ್ಯಯುಗ ಅಂತ ಹೇಳ್ತಾ ಇದ್ದೀವಲ್ಲ, ಸತ್ಯಯುಗದ ಪರಿಕಲ್ಪನೆ ಕೂಡ ವೈಬ್ರೇಷನಲ್ ಥೆರಪಿ ಅಂತ ಅಂದ್ಬಿಟ್ಟು ವೈಬ್ರೇಷನ್ ಥೆರಪಿಗೆ ಸಂಬಂಧಪಟ್ಟಂತಹ ಎಕ್ವಿಪ್ಮೆಂಟ್ಗಳು ಬರ್ತಾ ಇದೆ, ಅದೇ ಥರ ವಿಷಯಗಳು ಬರ್ತಾ ಇದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ರೇಖಿ ಮಾಸ್ಟರ್ಗಳಾಗಿ ಎಲ್ಲೇ ಕಲೀರಿ, ಯಾರ ಥರ ಬೇಕಾದ್ರೂ ಕಲೀರಿ, ಬಟ್ ಅದನ್ನು ಮಾಡ್ಕೋತಾ ಬನ್ನಿ, ನಿಮ್ಗೆ ಎಲ್ಲ ರೀತಿಯ ಒಳ್ಳೆಯ ರಿಸಲ್ಟ್ಗಳನ್ನು ಕಾಣಿಸ್ತೀರಾ. ಮನೆಯಲ್ಲಿ ಸಾಲ್ಟ್ ವಾಟರ್ ಸ್ನಾನ ಅಂತ ಮಾಡ್ತೀರಾ, ಅಲ್ಲೂ ಅಷ್ಟೇ. ಅಲ್ಲಿ ದೋಷ ಮಾತ್ರ ಹೇಳ್ತೀನಿ, ಪ್ರೋಸೆಸ್ ನಿಮಗೆ ಗೊತ್ತಿರುತ್ತೆ. ಸಾಲ್ಟ್ ವಾಟರ್ ಸ್ನಾನ ಮಾಡುವಾಗ ಸುಮ್ಮನೆ ಸ್ನಾನ ಮಾಡೋ ಬದಲು ನೀರಿಗೆ ಉಪ್ಪು ಹಾಕೋತೀರ. ಆ ಸ್ನಾನ ಮಾಡುವಾಗ ನಿಮ್ಮ ದೇಹದ ಔರ ಇರುತ್ತಲ್ಲ, ಪ್ರಭೆ, ಅದರ ಒಂದೊಂದು ಕಣ ಕಣಲ್ಲಿರುವಂತಹ ನೆಗೆಟಿವ್ ಎನರ್ಜಿನ ಆ ಉಪ್ಪು ಹೀರ್ತಾ ಇದೆ ಅಂತ ಅಂದ್ಕೊಂಡು ಮಾಡಿದಾಗ ಅದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ಬಂಧುಗಳೇ. ನೆಕ್ಸ್ಟು ಧೂಪ ಮತ್ತು ಸಾಂಬ್ರಾಣಿ, ಅದು ಅಷ್ಟೇ. ಎಷ್ಟೋ ಮನೆಗಳಲ್ಲಿ ಕೇಳಿರ್ತೀರ, ಎಷ್ಟೋ ಒಂದು ಹೀಲರ್ಗಳು ಅಥವಾ ಒಂದು ವಾಸ್ತು ಪುರುಷರು ನಿಮ್ಗೆ ಹೇಳ್ತಾರೆ, ನಿಮ್ಮ ಮನೆಯಲ್ಲಿ ತುಂಬ ತೊಂದರೆ ಇದೆ, ಮನೆಯಲ್ಲಿ ಸಾಂಬ್ರಾಣಿ ಹಾಕಿ ಇಂತಿಂಥ ವಾರಗಳಲ್ಲಿ ಅಂತ. ನಿಜ ಅದು ಅದೊಂದು ವೈಜ್ಞಾನಿಕ ಒಂದು ಅನ್ವೇಷಕ ಅನ್ವೇಷಣೆ ಕೂಡ ಭಾಳ ಪುರಾತನ ಕಾಲದಿಂದೆಲ್ಲ ಬಂದಿದೆ. ಧೂಪ ಸಾಂಬ್ರಾಣಿ ಮೊದಲ ಥರ ಹಾಕೋಕ್ಕಾಗತ್ತಾ? ಇಲ್ಲ. ಯಾಕಂದರೆ ಮನೆಯಲ್ಲಿ ಕೆಂಡ ಅನ್ನೋದು ಕೇಳೇ ಇರಲ್ಲ. ಈಗಿನ ಮಕ್ಕಳಿಗೆ ಕೆಂಡ ಅಂದರೆ what is it ಅಂತ ಕೇಳ್ತಾರೆ. ಆಮೇಲೆ ಮನೆಯಲ್ಲಿ ಹೈಟೆಕ್ ಮನೆ ಇರುವಾಗ ಆ ಕೆಂಡ ಅವೆಲ್ಲ ಮನೆಯೆಲ್ಲ ಕಪ್ಪಾಗುತ್ತೆ ಅಂತ ಹೇಳ್ತಾರೆ. ಅಂಥ ಟೈಮಲ್ಲಿ ಕಾಲಮಾನಕ್ಕೆ ತಕ್ಕಂಗೆ ನಾವು ಕೂಡ ಬದಲಾಗಬೇಕು.
ಎಲೆಕ್ಟ್ರಿಕ್ ಈಗ ಎಕ್ವಿಪ್ಮೆಂಟ್ಗಳು ಸಿಕ್ಕಿವೆ, ಅದನ್ನು ಸ್ವಿಚ್ ಹಾಕ್ಬಿಟ್ಟಾಗ ಅದರ ಮೇಲೆ ಸಾಂಬ್ರಾಣಿ ಹಾಕಿದಾಗ ಆ ಎಲೆಕ್ಟ್ರಿಕ್ ಎಕ್ವಿಪ್ಮೆಂಟೇ ಬೆಂಕಿಯ ಕೆಂಡದ ಥರ ವರ್ಕ್ ಮಾಡುತ್ತೆ, ಸಾಂಬ್ರಾಣಿ ಹೊಗೆ ಬರುತ್ತೆ. ಅಥವಾ ರೆಡಿಮೇಡ್ ಧೂಪಗಳು ಸಿಗುತ್ತೆ, ಅದು ಬರುತ್ತೆ. ಆದರೆ ಬರೀ ನೀವು ಧೂಪ ಸಾಂಬ್ರಾಣಿ ಹಚ್ಚಿದರೆ ಮಾತ್ರ ಗುಣ ಕಾಣೋದಿಲ್ಲ, ನಿಮ್ಮ ಮನಸ್ಸನ್ನು ಅಲ್ಲಿ ಬೆರೆಸಬೇಕು. ಹೇಗೆ ಹಾಲು ಜೇನು ಬೆರೆಯುತ್ತೋ, ಹಾಲು ಸಕ್ಕರೆ ಬೆರೆಯುತ್ತೋ, ಹಾಗೆ ನೀವು ಮಾಡುವ ಕ್ರಿಯೆಗೆ ಮನಸ್ಸು ಬೆರೆತಾಗ ಮಾತ್ರ ಅದು ಪರಿಣಾಮಕಾರಿಯಾಗಿರುತ್ತೆ ಬಂಧುಗಳೇ. ಧೂಪ ಮತ್ತು ಸಾಂಬ್ರಾಣಿ ಹಾಕುವಾಗ ಮಾನಸಿಕವಾಗಿ ಕಲ್ಪನೆ ಮಾಡ್ಕೊಳ್ಳಿ. ಯಾಕೆಂದರೆ thought is an energy, thought plus emotion is a powerful energy. ಪದೇ ಪದೇ ಹೇಳ್ತಾ ಇದ್ದೀನಿ ನಾನು. ಹಾಗಾಗಿ ಆ ಸಾಂಬ್ರಾಣಿ ಹಾಕುವಾಗ, ಧೂಪ ಹಾಕುವಾಗ ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವ್ ಎನರ್ಜಿ ಕೂಡ ಆಚೆ ತಳ್ತಾ ಇದೆ, ಆ ಒಂದು ಹೊಗೆ ಬಂದು ತಳ್ತಾ ಇದೆ ಅನ್ನೋ ಭಾವನೆಯಿಂದ ಮಾಡಿದಾಗ ಖಂಡಿತ ಅದು ವರ್ಕ್ ಆಗುತ್ತೆ. ಆದರೆ ಇವತ್ತೇನಾಗಿದೆ ಕಾಲದಲ್ಲಿ, ಮನೆಯಲ್ಲಿ ತಂದೆ ತಾಯಿಗಳು ಧೂಪ ಹಚ್ಚಿಟ್ಟಾಗ ಮಕ್ಕಳುಗಳು, ಹೇ ಇದೇನಿದು ದರಿದ್ರ, ಹೊಗೆ ಹಾಕ್ತಿದ್ಯಾ, ದರಿದ್ರ ಹೊಗೆ ಹಾಕ್ತಾಯಿದೆ, ಆ ಕಲ್ಪನೆ ನೆಗೆಟಿವ್ ಎನರ್ಜಿ ಮನೆ ತುಂಬಿಕೊಳ್ಳುತ್ತೆ. ಯಾಕೆಂದರೆ ಆಗ ಮಕ್ಕಳ ಕಲ್ಪನೆ ಎಲ್ಲ ಆಗಿದೆ, ಗೊತ್ತಿಲ್ಲ ಅವಕ್ಕೆ, ನಾಲೆಡ್ಜ್ ಇಲ್ಲ. ಹಾಗಾಗಿ ದೊಡ್ಡವರು ಮಕ್ಕಳಿಗೆ ಹೇಳಬೇಕು, ಅಥವಾ ಮಕ್ಕಳು ಗೊತ್ತಿದ್ದವರು ಹಿರಿಯರಿಗೆ ಹೇಳಬೇಕು. ಅದು ಬರೀ ದರಿದ್ರವೂ ಅಲ್ಲ, ಹೊಗೆನೂ ಅಲ್ಲ, ಅದರಲ್ಲಿರುವಂಥ ಮಧುರ ಒಂದು ವಾಸನೆ ಇರ್ಬೋದು. ಆ ಧೂಪದ ಒಂದು ಶಕ್ತಿಯಿಂದ ಏನಾಗ್ತಾ ಇದೆ, ನೆಗೆಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡಿ ಆಚೆ ತಳ್ಳೋ ಶಕ್ತಿ ಇದೆ. ಯಾತಕ್ಕೆ ಅಂತಂದರೆ ಧೂಪದಲ್ಲಿ ಆ ವ್ಯತ್ಯಾಸ ಏನು ಅಂತಂದರೆ, ಧೂಪ ಮತ್ತು ಹೊಗೆಗೆ ಅಂತಂದರೆ ಹೊಗೆ ಹೊಗೆ ಅಷ್ಟೇ, ಧೂಪದಲ್ಲಿ ನಮ್ಮ ಭಾವನೆ ಮಿಕ್ಸ್ ಆಗಿರುತ್ತೆ, ಮಧುರತೆ ಮಿಕ್ಸ್ ಆಗಿರುತ್ತೆ, ಆಮೇಲೆ ಫ್ರ್ಯಾಗ್ರೆನ್ಸ್ ಇರುತ್ತೆ, ಒಂದು ಸುವಾಸನೆ ಇರುತ್ತೆ. ಅದಕ್ಕೆ ಕೂಡ ಫ್ರ್ಯಾಗ್ರೆನ್ಸ್ ಥೆರಪಿ ಅಂತ ಹೇಳ್ತೀವಿ ನಾವು. ಹಾಗಾಗಿ ಇದೇ ಒಂದು ದೊಡ್ಡ ಸೈನ್ಸ್ ಅದು. ಹಾಗೆ ಧೂಪ ಸಾಂಬ್ರಾಣಿಯನ್ನು ಆ ಮನಸ್ಸಿಟ್ಟು ಮಾಡಿದಾಗ ಖಂಡಿತ ಆಗತ್ತೆ. ನೆಕ್ಸ್ಟು ಗಂಜಲದಿಂದ ಮನ ಸಾರಿಸೋದು. ಹಸುವಿನ ಗಂಜಲ ಇರುತ್ತಲ್ಲ, ಅದರಲ್ಲಿ ವಾರಕ್ಕೊಂದು ಸತಿ ಮನೆಯನ್ನು ಸಾರಿಸಿದಾಗ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಒಂದು ಪರಿಕಲ್ಪನೆ ಇದೆ. ಈಗ ಕಾಲದಲ್ಲಿ ಮೊದಲ ಥರ ಏನೋ ಹಸು ಹತ್ರ ಹೋಗಿ ಸಗಣಿ ಅವೆಲ್ಲ ಮಾಡಿ ಮಾಡಬೇಕಾಗಿಲ್ಲ. ರೆಡಿಮೇಡ್ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ತಂದು ವಾರಕ್ಕೆ ಒಂದು ಸುತ್ತ ಮಾರು ನೀರು ಹಾಕ್ಕೊಂಡು ಮನೆಯನ್ನು ಸ್ವೈಪ್ ಮಾಡಿದಾಗ, ಸಾರಿಸಿದಾಗ ಮನೆಯಲ್ಲಿ ಎನರ್ಜಿ ಬರುತ್ತೆ. ಆವಾಗಲೂ ಅಷ್ಟೇ ಮನಸ್ಸಿನಲ್ಲಿ ಮಖವನ್ನು ಹಿಂಡೆ ಮಾಡಿಕೊಂಡು ಏನೋ ಗಲೀಜು ಇದನ್ನು ಇಟ್ಕೊಂಡು ಮಾಡ್ತಾಯಿದ್ದೀನಿ ಅಂತಂದಾಗ ನೀವು ಏನು ಕಲ್ಪನೆ ಮಾಡ್ಕೊಂಡಿದ್ದೀರೋ, ಒಂದು ಈ ಥಾಟ್ ಆ್ಯಂಡ್ ಎನರ್ಜಿ ಇವೆಲ್ಲ ಹೇಗೆ ಅಂತಂದರೆ ಚಿಕ್ಕ ಮಗುವಿನ ಥರ. ನೀವು ಏನು ಕಲ್ಪನೆ ಮಾಡ್ಕೋತೀರೋ, ಆಹಾರ ಕೊಡ್ತೀವಿ, ಕಲ್ಪನೆ ಅಂದರೆ ಆಹಾರ, ಅದು ಅದರ ಥರ ಅದು ರಿಸಲ್ಟ್ ಕೊಡ್ತಾ ಹೋಗುತ್ತೆ ಬಂಧುಗಳೇ. ಅಸಹ್ಯ ಪಟ್ಕೊಂಡು ಒಂದು ಕ ನಾನು ನೋಡಿದ್ದೀನಿ ಎಷ್ಟೋ ಜನ ಮನೆಗಳಲ್ಲಿ ಹೆಣ್ಮಕ್ಳು ಈ ಗಂಜಲ ಹಾಕೊಂಡು ಸಾರಿಸು ಅಂತಂತಂದರೆ ಎಡಗೈಯಲ್ಲಿ ಮೂಗನ ಹಿಡ್ಕೊಂಡು ಬಲಗೈಯಲ್ಲಿ ಸಾರ್ತಾ ಇರ್ತಾರೆ. ಅಂದರೆ ಆ ಸಮಯದಲ್ಲಿ ಅವರ ಮನಸ್ಸಲ್ಲಿ ಬರುವಂತಹ ಭಾವನೆಗಳು ಹೇಗಿರುತ್ತೆ ಅಂದರೆ, ಅಯ್ಯೋ ಕಚಡ, ಏನೋ ಅಮ್ಮ ಹೇಳಿದಾರಲ್ಲ ಅಂತ ಮಾಡ್ತಾಯಿದ್ದೀನಿ ಅಂತ ಕೆಟ್ಟದಾಗ ಮಾತಾಗ ಏನಾಗುತ್ತೆ, ಆ ಮೈಂಡಲ್ಲಿ ಆ ಕಚಡ ಅಮ್ಮ ಹೇಳಿದಾರಂತೆಲ್ಲ ಮಾಡ್ತಾಯಿದ್ದೀನಿ, ಆ ಎನರ್ಜಿ ಫ್ಲೋ ಆಗಿಬಿಟ್ಟು ಏನು ರಿಸಲ್ಟ್ ಬರಲ್ಲ, ಇನ್ನೂ ಹಾಳಾಗ್ತಾ ಹೋಗುತ್ತೆ ಬಂಧುಗಳೇ. ಹಾಗಾಗಿ ಏನು ಮಾಡಬೇಕು ನಿಮಗೆ ಗೊತ್ತಿದೆ, ನಾನು ಹೇಳ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟು ವಿವಿಧ ಧ್ಯಾನಗಳು. ಇದು ಬಹಳ ಬಹಳ ಇಂಪಾರ್ಟೆಂಟ್. ಇದು ಯಾರದೇ ಮನೆಗೆ ಹೋಗಲಿ, ನಾನು ಮೆಡಿಟೇಷನ್ ಮಾಡ್ತಾಯಿದ್ದೀನಿ, ನಾನು ಮಾತಾಡಿಸ್ಬೇಡ, ಫೋನ್ ಆಫ್ ಮಾಡಿಬಿಡು, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಧ್ಯಾನ. ನಿಜ ಸಂತೋಷ. ಯಾಕಂದರೆ ಸತ್ಯಯುಗ ಪ್ರಾರಂಭವಾಗ್ತಿರುವಾಗ ಯಾವುದೇ ಜನ ಬರಲಿ, ಯಾವುದೇ ಜಾತಿ ಮತ ಆ ವ್ಯತ್ಯಾಸನೇ ಇಲ್ಲ. ಬಂದರೂ ಕೂಡ ಧ್ಯಾನಕ್ಕೆ ಮುಂದೆ ಬಹಳ ಬಹಳ ಇಂಪಾರ್ಟೆನ್ಸ್ ಬರ್ತವೆ. ಬೇಕಾದ್ರೆ ಬರೆದಿಟ್ಕೊಂಬಿಡಿ, ಇದನ್ನು ರೆಕಾರ್ಡ್ ಮಾಡ್ಕೊಳ್ಳಿ. ಧ್ಯಾನಕ್ಕೆ ಅಷ್ಟು ಮಹತ್ವ ಇದೆ. ಯಾಕಂದರೆ ನಮ್ಮ ಒಂದು ಭೌತಿಕ ದೇಹಕ್ಕೆ ನಾವು ಏನು ಕೊಡ್ತೀವಿ? ಆಹಾರವನ್ನು ಕೊಡ್ತೀವಿ. ಆದರೆ ಮಾನಸಿಕಕ್ಕೆ ಏನು ಕೊಡ್ತಾ ಇದ್ದೀವಿ? ಮಾನಸಿಕ ಆಹಾರ ಏನು? ಧ್ಯಾನ. ಅದಕ್ಕೆ ಆಹಾರ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಯಾವ ಇನ್ನೂ ಸೈಂಟಿಫಿಕ್ಕಾಗಿ ಯಾರೂ ಕಂಡಿಡಿಲ್ಲ ಮನಸ್ಸಿಗೆ ಏನು ಆಹಾರ ಕೊಡಬೇಕು ಅಂತ. ಅದಕ್ಕೆ ಬೇಕಾಗಿರೋದು ಧ್ಯಾನ. ಅದಕ್ಕೆ ಹೊಸದಾಗಿ ಅನ್ವೇಷಣೆ ಮಾಡಲೇಬೇಕಾಗಿಲ್ಲ. ಹಿಂದಿನ ನಮ್ಮ ಋಷಿಮುನಿಗಳೇ ಮಾಡಿಬಿಟ್ಟಿದ್ದಾರೆ ಅದನ್ನು. ಮಾನಸಿಕ ಧ್ಯಾನ ಕರೆಕ್ಟಾಗಿದ್ದರೆ ದೈಹಿಕ ಧ್ಯಾನ ನೀವು ಯೋಚನೆ ಮಾಡಬೇಕಾಗಿಲ್ಲ, ಮಾಡಲೂಬೇಕಾಗಿಲ್ಲ, ಅಷ್ಟು ಪವರ್ಫುಲ್. ಅದರಲ್ಲಿ ನಾವು ಏನು ತೊಂದರೆಗಳು ಮಾಡ್ತಾಯಿದ್ದೀವಿ ಅಂತಂದರೆ, ಸುಮ್ಮನೆ ದಿನಕ್ಕೆ ಐದು ಆರು ಧ್ಯಾನ ಮಾಡಬೇಕಾಗಿಲ್ಲ ಬಂಧುಗಳೇ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಪಂಚೇಂದ್ರಿಯಗಳು ಅಂತ ಇರುತ್ತೆ. ಗೊತ್ತಿದೆ ನಿಮಗೆ, ಕಣ್ಣು, ಮೂಗು, ಬಾಯಿ, ಕಿವಿ, ನಾಲಿಗೆ ಎಲ್ಲ ಗೊತ್ತಿರುತ್ತೆ ನಿಮಗೆ. ಒಂದು ವ್ಯಕ್ತಿಗಳಲ್ಲಿ ಕೆಲವೊಂದು ಪಂಚೇಂದ್ರಿಯ ಶಾರ್ಪ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನನಗೆ ನನಗೆ ಯಾವುದೋ ಒಂದು ಸುವಾಸನೆ ಗಮ್ಮಂತಿದ್ದಾಗ ಆಹಾ ಮನಸ್ಸು ತೇಲ್ಕೊಂಡು ಹೋಗುತ್ತೆ ಅಂದರೆ ಅದನ್ನು ನಾವು ಗಮನಿಸ್ಕೋಬೇಕು. ನಮ್ಮ ದೇಹದಲ್ಲಿ ನನಗೆ ಸ್ಪರ್ಶ ಸುಖ ಇಷ್ಟನಾ ಅಥವಾ ಜ್ಞಾನೇಂದ್ರಿಯ ಸುಖ ಇಷ್ಟನಾ, ಕಣ್ಣುಗಳಿಂದ ಇಷ್ಟ ಆಗ್ತಾ ಇದೆಯಾ, ನೋಟ ಇಷ್ಟ ಆಗುತ್ತಾ, ಹೀಗೆ ನಾವು ಪಂಚೇಂದ್ರಿಯಗಳಲ್ಲಿ ಯಾವುದು ಶಾರ್ಪ್ ಆಗಿದೆ, ಯಾವುದು ಸೂಕ್ಷ್ಮತೆ ಜಾಸ್ತಿ ಇದೆ ಅಂತ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತಹ ಧ್ಯಾನವನ್ನು ಮಾಡಬೇಕು. ನನಗೆ ನೆನಪಿದೆ, ನನಗೆ ನನ್ನ ಗುರುಗಳು ಒಂದು ಮಂತ್ರದೀಕ್ಷೆಯನ್ನು ಕೊಟ್ಟಾಗ ನೀನು ಕಣ್ಣು ಮುಚ್ಕೋಬೇಡ, ಕಣ್ಣು ಬಿಟ್ಕೊಂಡೇ ಮಾಡು ಅಂದರು. ನನಗೆ ಆಶ್ಚರ್ಯ ಆಯಿತು, ಸಾಮಾನ್ಯ ಧ್ಯಾನ ಮಾಡೋದು ಕಣ್ಣು ಮುಚ್ಕೊಂಡು ಕಣ್ಣು ಬಿಟ್ಕೊಂಡು ಯಾಕೆ ಮಾಡ್ತಾರೆ ಅಂತ. ಕಣ್ಣು ಮುಚ್ಕೊಂಡಾಗ ಮನಸ್ಸು ಚಂಚಲ, ಒಂದು ಕಡೆ ನಿಲ್ಲಲ್ಲ. ಆ ವ್ಯಕ್ತಿಗೆ ಆ ಥರ ಒಂದು ದೋಷ ಇರೋದ್ರಿಂದ ಅವನ್ನ ಕಣ್ಣು ಬಿಟ್ಕೊಂಡು ಮಾಡು ಅಂತ ಹೇಳ್ತಾರೆ. ಇದು ಬರೀ ಒಂದು ಉದಾಹರಣೆ ನಿಮಗೆ ಕೊಡ್ತಾ ಇರೋದು. ಹಾಗಾಗಿ ಗುರುಮುಖೇನ ನೀವು ಧ್ಯಾನ ಕಲಿಬೇಕು, ಬರೀ ಯೂಟ್ಯೂಬ್ ಮಾಡ್ಕೊಂಡು ಮಾಡಬೇಡಿ ಅಂತ ಪದೇ ಪದೇ ಎಲ್ಲರೂ ಹೇಳೋದು ಯಾತಕ್ಕೆ ಅಂತಂದರೆ ಈ ಕಾರಣಕ್ಕೆ. ಆ ಒಂದು ಒಗಟನ್ನು ನಿಮಗೆ ಬಿಡಿಸಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ಧ್ಯಾನ ಮಾಡಬೇಕಾದ್ರೂ ಕೂಡ ನಿಮ್ಮ ದೇಹದಲ್ಲಿ ಇವಾಗ ಯಾರೋ ಒಬ್ಬರಿಗೆ ಒಂದು ಫೋಬಿಯಾ ಇರುತ್ತೆ. ಫೋಬಿಯಾ ಅಂತಂತಂದರೆ ಯಾವುದೋ ಒಂದು ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ಕೆಳಗೆ ನೋಡಿದ್ರೆ ತಲೆ ಸುತ್ತಲೂ ಬರೋದು, ಅಥವಾ ಒಂದು ಐದನೇ ಫ್ಲೋರಲ್ಲಿ ಕೆಳಗೆ ನೋಡ್ತು ಅಂತಂದರೆ ತಲೆ ಚಕ್ಕರ್ ಹೊಡೆಯೋದು, ಅದು ಒಂದು ಫೋಬಿಯಾ. ಅಥವಾ ನೀರು ನೋಡಿದ ತಕ್ಷಣವೇ ಕೆಳಗಡೆ ಕಾವು ಬಂದು ಹಾವು ಬಂದು ಕಾಲನ್ನ ಕಚ್ಚುತ್ತೆ, ಇವೆಲ್ಲ ಒಂದು ಕೆಲವೊಂದು ಫೋಬಿಯಾ ಇರುತ್ತೆ. ಕೆಲವರಿಗೆ ಹಲ್ಲಿ ಜಿರಳೆ ಕಂಡ್ರೂ ಕೂಡ ಭಯ. ಅಂತಹ ವ್ಯಕ್ತಿಗೆ ನೀ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಕ್ರಿಯೇಟಿವ್ ವಿಜುವಲೈಸೇಷನ್ ಮಾಡು ಅಂತಂದರೆ ಸಾಧ್ಯನಾ? ಇಲ್ಲವೇ ಇಲ್ಲ. ಕಣ್ಣು ಮುಚ್ಕೋ, ಇದ್ದಕ್ಕಿದ್ದಾಗ ನೀರಿನ ಒಂದು ಜರಿ ಹರಿತಾ ಇರುತ್ತೆ, ಅದರ ಮೇಲೆ ಕಾಲಿಟ್ಕೊಂಡು ಹೋಗ್ತಾ ಇರ್ತೀಯ, ಆನಂದವಾಗಿರುತ್ತೆ ಅಂತ ಹೇಳ್ತಾ ಇದ್ದರೆ ಅವನಿಗೆ ಭಯ ಆಗುತ್ತೆ. ಇವನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಧೈರ್ಯ ಬರಲ್ಲ ಬಂಧುಗಳೇ. ಹಾಗಾಗಿ ನಿಮ್ಮ ತೊಂದರೆ ಏನಿದೆ ಅಂತಂದರೆ, ವಿವಿಧ ಧ್ಯಾನಗಳನ್ನು ಮಾಡುವಾಗ ಮೊದಲು ನಿಮ್ಮ ಪಂಚೇಂದ್ರಿಯಗಳು ಯಾವುದೋ ಸೂಕ್ಷ್ಮತೆ ಜಾಸ್ತಿ ಇದೆ, ಅದು ಯಾವುದು ಸ್ಪಂದಿಸುತ್ತೆ ಅದನ್ನು ಮೊದಲು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಆ ನಂತರ ಅದಕ್ಕೆ ಸಂಬಂಧಪಟ್ಟ ಧ್ಯಾನವನ್ನು ಮಾಡಿ. ಯಾರೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅದನ್ನೇ ಮಾಡಬೇಕಾಗಿಲ್ಲ. ಈಗ ಏನಾಗಿದೆ ಅಂತಂದರೆ ಪ್ರತಿಯೊಂದಕ್ಕೂ ಕೂಡ ಒಂದು ಸೆಂಟರ್ಗಳು, ಹೇಗೆ ಒಂದು ನಾಯಿ ಕೊಡೆಗಳಂತೆ ಇವತ್ತು ಸೆಂಟರ್ಗಳು ಕಮರ್ಷಿಯಲ್ಲಾಗಿ ಆಗ್ತಾಯಿದೆ. ಯಾರಿಗೂ ಕೂಡ ನಾವು ಫ್ರೀಯಾಗಿ ಹೇಳ್ಕೊಡ್ಬೇಕು ಅಥವಾ ಒಂದು ಹತ್ತು ಜನಕ್ಕೆ ಜ್ಞಾನವನ್ನು ಪ್ರಸಾರ ಮಾಡಬೇಕು ಅನ್ನೋದು ಭಾವನೆಗಳು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಒಂದು ಸಭೆಗಳಲ್ಲಿ ಅಥವಾ ಒಂದು ಸೆಂಟರ್ಗಳಲ್ಲಿ ಮೂವತ್ತು ನಲವತ್ತು ಜನ ಇರುತ್ತೆ, ಮಾಸ್ ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಆ ಮಾಸ್ ಮೆಡಿಟೇಷನ್ನು ಖಂಡಿತ ಲಾಭ ಆಗುತ್ತೆ, ಅಟ್ಲೀಸ್ಟ್ ಒಂದು ವೈಬ್ರೇಷನ್ ಚೆನ್ನಾಗಿರುತ್ತೆ. ಆದರೆ ಇಂಡಿವಿಜುವಲ್ ಆಗಿ ನೀವು ಮನೆಗೆ ಏನು ಕ್ಯಾರಿ ಮಾಡ್ತೀರಾ? ಝೀರೋ. ಹಾಗಾಗಿ ನಿಮ್ಗೆ ಏನಾಗ್ತಾ ಇದೆ, ನಿಮ್ಮ ಅಮೂಲ್ಯವಾದ ಸಮಯ, ಯಾಕೆ ಅಮೂಲ್ಯ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಒಂದು ದಿನ ಮಲಗಿ ಬೆಳಗ್ಗೆ ಏಳುವಷ್ಟರಲ್ಲಿ ನಿಮ್ಮ ಆಯಸ್ಸು ಕಡಿಮೆ ಆಗೋಗಿರುತ್ತೆ. ಇನ್ನೊಬ್ಬರಿಗೋಸ್ಕರ ಇನ್ನೊಬ್ಬರನ್ನ ಫಾಲೋ ಮಾಡ್ತಾ ಮಾಡ್ತಾ ನಿಮ್ಮ ಆಯಸ್ಸು ಟೈಮ್ನ ಕಳ್ಕೋಬೇಡಿ ಬಂಧುಗಳೇ. ಹೆಂಡತಿ, ಮಕ್ಕಳು, ಗಂಡ ಯಾರೂ ನಿಮ್ಮ ಜೊತೆ ಬರಲ್ಲ. ನಿಮ್ಮ ಮೈನ ಭಾರವನ್ನು, ನಿಮ್ಮ ಕರ್ಮಗಳನ್ನು, ನಿಮ್ಮ ಆಕೆ ಆಕಾಂಕ್ಷೆಗಳನ್ನು ನೀವೇ ಪರಿಹರಿಸ್ಕೋಬೇಕು, ನೀವೇ ಹೊರಬೇಕು, ಅದನ್ನು ನೀವೇ ಅನುಭವಿಸ್ಬೇಕು. ಹಾಗಾಗಿ ಮೆಡಿಟೇಷನ್ ಮಾಡಬೇಕಾದ್ರೂ ಕೂಡ ಮೈಂಡ್ಫುಲ್ನೆಸ್ಸಿಂದ ನಿಮಗೆ ಯಾವುದು ಸೂಕ್ತನೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದರಲ್ಲಿ ಸಾಧನೆ ಸತತವಾಗಿ ಮಾಡಿ. ಯಾಕೆ ರಿಸಲ್ಟ್ ಬರಲ್ಲ ನೋಡೋಣ, ಖಂಡಿತ ಸಾಧ್ಯ ಇದೆ. ಇನ್ನು ನೆಕ್ಸ್ಟು ನೋವು ನಿವಾರಕಗಳು. ಈ ನೋವು ನಿವಾರಕಗಳು ನೀವು ಯಾವ್ದಾದ್ರು ತೊಗೊಳ್ಳಿ, ಮಾತ್ರೆ ಇರ್ಬೋದು ಅಥವಾ ಒಂದು ನಾನು ಸುಮಾರು ಥೆರಪಿಗಳನ್ನ ಹೇಳ್ಕೊಡ್ತಾ ಇರ್ತೀನಿ, ಆಲ್ಟರ್ನೇಟಿವ್ ಥೆರಪಿ, ಪರ್ಯಾಯ ಚಿಕಿತ್ಸೆಗಳಲ್ಲಿ ತಲೆನೋವು ಇರ್ಬೋದು. ಯಾಕೆ ಹೋಗಲ್ಲ ಅಂತಂದರೆ ನೀವು ಪದೇ ಪದೇ ನೆಗೆಟಿವ್ ಆಗಿ ಆವಾಹನೆಗಳನ್ನು ಮಾಡ್ಕೋತಾ ಇರ್ತೀರ. ಇವ ನನ್ನ ಕ್ಲಿನಿಕ್ ಯಾರೊಬ್ಬರು ಬಂದು ಮಂಡಿ ನೋವು, ನಾನು ಯಾವುದೋ ಒಂದು ಟ್ರೀಟ್ಮೆಂಟ್ ಕೊಟ್ಟೆ. ಹದಿನಾರು ವರ್ಷದಿಂದ ಮಂಡಿ ನೋವು, ಕೈಕಾಲು ನೋವು ಇದ್ದಂತಹ ವ್ಯಕ್ತಿ ಕೇವಲ ಮೂರು ದಿವಸ ಎರಡು ದಿವಸ ಥೆರಪಿನಲ್ಲಿ ಗುಣ ಮಾಡಿ ಹೋಗಿದ್ದಾರೆ ನನ್ನ ಕ್ಲಿನಿಕಲ್ಲಿ. ಆದರೆ ಯಾವುದೋ ಒಂದು ವ್ಯಕ್ತಿ, ಒಂದು ಹೆಣ್ಣು ಮಗಳು ಬಂದಾಗ, ಆ ಇಲ್ಲ ನನಗೇನು ಗುಣನೇ ಆಗಲಿಲ್ಲ, ಏನೂ ಆಗಲೇ ಇಲ್ಲ, ಯಾತಕ್ಕೆ ಇದು ಯೋಚನೆ ಮಾಡಿದಾಗ, ಇದರ ಬಗ್ಗೆ ಒಂದು ರಿಸರ್ಚ್ ಮಾಡಿದಾಗ ನಾನು I have got a centre called research centre for spiritual galaxy ಅಂತ. ಈ ಒಂದು ಸ್ಪಿರಿಚುವಲ್ ಗ್ಯಾಲಾಕ್ಸಿನಲ್ಲಿ ಏನೇನು ಘಟನೆಗಳನ್ನು ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಪರ್ಯಾಯ ಚಿಕಿತ್ಸೆ, ಅದರ ಬಗ್ಗೆ ನಾನು ರಿಸರ್ಚ್ಗಳನ್ನು ಮಾಡ್ತಾಯಿದ್ದೀನಿ. ಒಬ್ಬರಿಗೆ ಗುಣ ಕಾಣುತ್ತೆ, ಇನ್ನೊಬ್ಬರಿಗೆ ಗುಣ ಕಾಣಲ್ಲ ಅಂತಂದಾಗ ಅದಕ್ಕೆ ಕಾರಣ ನನ್ನ ಒಂದು ಪ್ರಯೋಗ ಖಂಡಿತ ಅಲ್ಲ ಬಂಧುಗಳೇ, ಆ ವ್ಯಕ್ತಿಯ ಮಾನಸಿಕ ಸ್ವಭಾವ. ಆ ಮನಸ್ಸು ಏನು ಅನ್ಕೊಂಡ್ಬಿಡ್ತಾರೆ ಅಂದರೆ, ಒಂದು ದಿವಸ ನೋವು ಕಡಿಮೆ ಆಗಿರುತ್ತೆ, ಆದರೆ ನೆಕ್ಸ್ಟ್ ತಿರ್ಗಾ ಬಂದ್ಬಿಡುತ್ತಂತೆ. ಯಾಕೆ ಬಂತು ಅಂತಂದರೆ ಅವರು ಮೈಂಡಲ್ಲಿ ಆವಾಹನೆ ಮಾಡ್ಕೋತಾರೆ, ಏ ಬರೀ ಇಷ್ಟಕ್ಕೆ ಹೋಗ್ಬಿಡುತ್ತಾ, ಏನೋ ಒಂದು ಕಲರ್ ಹಾಕ್ಬಿಟ್ರು ಅದು ಹೆಂಗೆ ಹೋಗ್ಬಿಡುತ್ತೆ, ಈ ಥರ ನೆ ಅದರಲ್ಲಿ ಅವ್ರಿಗೆ ಮೈಂಡ್ಫುಲ್ನೆಸ್ ಇಲ್ಲ, ಅವ್ರಿಗೆ ಅಪನಂಬಿಕೆ ಇರುತ್ತೆ, ಅದು ಹೆಂಗೆ ಸಾಧ್ಯ, ಅಥವಾ ತಿರ್ಗಾ ನಾಳೆ ಬಂದ್ಬಿಡುತ್ತೆ, ಬಂದುಬಿಟ್ರೆ ಏನು ಮಾಡೋದು, ಇವರೆಲ್ಲ ಬರೀ ಸುಳ್ಳು, ಈ ಥರ ನೆಗೆಟಿವ್ ಥಾಟ್ ಇದ್ದಾಗ, ಅಥವಾ ಮನೆಯಲ್ಲಿ ಗಂಡ ಅಥವಾ ಹೆಂಡತಿ ಅಯ್ಯೋ ನೀವೆಲ್ಲ ಮೋಸ ಹೋಗ್ತಾ ಇದೆಯಾ, ಹೀಗೆ ಪದೇ ಪದೇ ನೆಗೆಟಿವ್, ಯಾವಾಗಲೂ ಒಳ್ಳೆಯ ವಿಷಯಗಳು ತಲೆಯೊಳಗೆ ಹೋಗೋದಿಲ್ಲ ಬಂಧುಗಳೇ. ನೆಗೆಟಿವ್ ಆಗಿ ಯಾರು ಒಂದು ಮಾತಾಡ್ಬಿಟ್ರೆ ನೀವು ಹತ್ತು ಹೆಜ್ಜೆ ಹೋಗಿದ್ರು ಕೂಡ ಇಪ್ಪತ್ತು ಹೆಜ್ಜೆ ಹಿಂದಕ್ಕೆ ಹೋಗ್ಬಿಡ್ತೀರ. ಈ ಕಾರಣದಿಂದ ನಿಮಗೆ ನೋವು ನಿವಾರಕೆ ಆಗ್ತಾ ಇರೋದಿಲ್ಲ. ಯಾವಾಗ ನಿಮ್ಮ ಮನಸ್ಸಲ್ಲಿ ಇಲ್ಲ ನಾನು ಒಂದು ಇಷ್ಟಪಟ್ಟು ಒಬ್ಬ ಹತ್ರ ಹೋಗ್ತಾ ಇದ್ದೀನಿ, ಅವರು ಒಂದು ಏನು ಟ್ರೀಟ್ಮೆಂಟ್ ಮಾಡಿದ್ರೋ ಖಂಡಿತ ಅದರಲ್ಲಿ ಒಂದು ಸತ್ಯ ಇದೆ, ಅರ್ಥ ಮಾಡಿಕೊಂಡು ಅದಕ್ಕೆ ನೀವು ಮನಸ್ಸನ್ನು ತೊಡಗಿಸಿಕೊಂಡಾಗ ಮಾತ್ರ ಖಂಡಿತ ಆ ನೋವು ಕೂಡ ನಿವಾರಣೆ ಆಗುತ್ತೆ. ನೋವು ನಿವಾರಣೆ ಆದ ನಂತರ ಕೆಲವರು ಏನು ಮಾಡ್ತಾರೆ ಅಂದರೆ, ಅಯ್ಯೋ ಎಷ್ಟು ಬೇಗ ನಿವಾರಣೆ ಆಗೋಯ್ತು, ತಿರ್ಗಾ ಏನಾದ್ರು ಬರುತ್ತಾ ಡಾಕ್ಟ್ರೆ ಅಂತ ನನ್ನ ಕೇಳ್ತಾರೆ.
ಅಂದರೆ ಅವ್ರ ಮೈಂಡಲ್ಲಿ they are expecting, ಓ ತಿರ್ಗಾ ನೋವು ಬರ್ಬೋದು ನಾಳೆ ನಾಳಿದ್ದು ಅಂತ. ನಿಮ್ಮಲ್ಲಿ ನಿಮ್ಮಲ್ಲೇ ಕಾನ್ಫಿಡೆನ್ಸ್ ಇಲ್ಲದೆ ಇದ್ದಾಗ ಇದು ಯಾವುದೇ ಒಂದು ಟ್ರೀಟ್ಮೆಂಟ್ ಇದ್ದರೆ ಅದು ಒಂದು ರೀತಿಯ ಹೊರಗಿನಿಂದ ಮಾಡುವಂತಹ ಒಂದು ಕ್ರಿಯೆ ಅಷ್ಟೇ, ನೀವೇ ಅದಕ್ಕೆ ಜವಾಬ್ದಾರರು. Doctor can operate, divine can heal ಅಂತ ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ನಿಮ್ಮ ಮನಸ್ಸು ನೀವು ಶಾಂತ ಮಾಡಿಕೊಂಡು ಮಾಡದೆ ಹೋಗಿದ್ದರೆ ಪ್ರಪಂಚದ ಯಾವುದೇ ಡಾಕ್ಟ್ರು ಯಾವುದೇ ಆಯಾಮದಲ್ಲಿದ್ದರೂ ಕೂಡ ನಿಮ್ಮನ್ನು ಗುಣಪಡಿಸೋಕ್ಕೆ ಆಗೋದಿಲ್ಲ ಬಂಧುಗಳೇ. ಕೊನೆಗೆ ದೇಹ, ಆತ್ಮ, ಮನಸ್ಸು ಮೂರು ಕೂಡ ನಿಮಗೆ ಗೊತ್ತಿದೆ. ಮೂರು ಕೂಡ ಬೇರೆ ಬೇರೆ, ಆದರೆ ಎಲ್ಲವೂ ಕೂಡ ಒಂದರೊಳಗೆ ಸಮ್ಮಿಳಿತವಾಗಿದೆ. ಎಲ್ಲ ಕಾಯಿಲೆಗೂ ಕೂಡ ಕಾರಣ ಮನಸ್ಸು. ನಮ್ಮ ಕಾನ್ಷಿಯಸ್ನೆಸ್ ಅಂತ ಏನು ಹೇಳ್ತೀವಲ್ಲ, ಪ್ರಜ್ಞೆಯಿಂದಲೇ ದೇಹದ ಕಣಕಣಗಳು ಕೂಡ ಸ್ಫೂರ್ತಿಯನ್ನು ಪಡೆಯುತ್ತವೆ ಅಥವಾ ನಿಷ್ಕ್ರಿಯ ಆಗ್ತಾ ಇದೆ. ಇದು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ. ಏನೋ ಬೆಡ್ ರಿಡನ್ ಆಗಿರ್ತೀರ, ಮಲಗಿರ್ತೀರ, ನಿಮ್ಮ ತುಂಬ ಆತ್ಮೀಯ ಗೆಳೆಯನೋ ಅಥವಾ ಸ್ನೇಹಿತರೋ ಗೆಳತಿಯೋ ಯಾರೋ ಬರ್ತಾರೆ, ಬಂದ ತಕ್ಷಣ ಎದ್ದು ಕೂತ್ಕೋತೀವಿ. ಆ ದೇಹಕ್ಕೆ ಎಲ್ಲಿಂದ ಬಂತು ಶಕ್ತಿ? ಗ್ಲೂಕೋಸ್ ಕೊಟ್ಟಿಲ್ಲ, ಇಂಜೆಕ್ಷನ್ ಕೊಟ್ಟಿಲ್ಲ, ಬಿ ಟ್ವೆಲ್ ಕೊಟ್ಟಿಲ್ಲ, ಏನೂ ಇಲ್ಲ. ಅಂದರೆ ನಮ್ಮ ಪ್ರಜ್ಞೆ, ಕಾನ್ಷಿಯಸ್ನೆಸ್ಸಿಂದ ನಮ್ಮ ದೇಹದ ಕಣಕಣಗಳು ಕೂಡ ನಾವು ಸ್ಫೂರ್ತಿ ಕೊಡ್ಬೋದು. ಆ ಪ್ರಜ್ಞೆಯನ್ನು ಉಂಟು ಮಾಡೋದು ಹಾಗೆ ಕೆಲವರು ಎಜುಕೇಟೆಡ್ ಇರ್ತಾರೆ, ಕೆಲವರು ಎಜುಕೇಟೆಡ್ ಇರಲ್ಲ. ಆದರೆ ಈಗ ಹೊಸದಾಗಿ ಬಂದಿರುವಂತಹ ಎಕ್ವಿಪ್ಮೆಂಟು ಆ ಪ್ರಜ್ಞೆಯನ್ನು ಬಡಿದು ಎಬ್ಬಿಸುವಂತಹ ಎಕ್ವಿಪ್ಮೆಂಟ್ಗಳು ಕೂಡ ಈಗ ಬಂದಿದೆ. ಒಂದು ನಮ್ಮ ಹಳೆಯ ವಿದ್ಯೆಗಳು, ರೇಖಿ, ಪ್ರಾಣಿಕ್ ಹೀಲಿಂಗು, ನೂರೆಂಟು ವಿದ್ಯೆಗಳಿವೆ, ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಪ್ರಜ್ಞೆಯನ್ನು ಕಾನ್ಷಿಯಸ್ ಲೆವೆಲ್ಗೆ ತರುವಂತಹ ಪ್ರಾಡಕ್ಟ್ ಹೀಲಿ ಅಂತ ಹೇಳ್ತಾರೆ ಅದಕ್ಕೆ. ಅದು ಈಗ ನಾನು ಕೂಡ ಅದಕ್ಕೆ one of the board member. ಅದಕ್ಕೆ ಜರ್ಮನಿಯಲ್ಲಿ ತಯಾರಾದಂತಹ ಒಂದು ಎಕ್ವಿಪ್ಮೆಂಟ್ ಅದು. ಅದನ್ನು ಒಂದು ಮನೇಲಿ ಇಟ್ಕೊಂಡ್ರೆ ಮನೆಯಲ್ಲಿ ಎಲ್ಲರೂ ಕೂಡ ಅದರಿಂದ ಗುಣವನ್ನು ಹೊಂಬೋ ಹೊಂದಬೋದು. ಯಾವುದೇ ಕಾಯಿಲೆಯಲ್ಲಿ, ನೆಗಡಿ, ಕೆಮ್ಮು, ಡಯಾಬಿಟಿಕ್ ಪ್ರತಿಯೊಂದು ಕೂಡ. ಕೆಲವರು ಕೇಳ್ತಾರೆ ಕಾಯಿಲೆಯಿಂದ ಗುಣಪಡಿಸಬಹುದು ಅಂತ. ಕಾಯಿಲೆಗೆ ಅಂತ ಅಲ್ಲ ಎಕ್ವಿಪ್ಮೆಂಟು, ನಿಮ್ಮ ದೇಹದ ಪೂರ್ತಿ ಕಣಕಣಗಳನ್ನು ಕೂಡ ಆರೋಗ್ಯವಾಗಿ ಮಾಡುತ್ತೆ. ಆ ಒಂದು ದೃಷ್ಟಿಯಿಂದ ಅದನ್ನು ತಗೊಂಡಾಗ, ನಿಮ್ಮ ಮನೇಲಿ ಇಟ್ಕೊಂಡಾಗ, ಒಬ್ಬ ವೈದ್ಯನೇ ನಿಮ್ಮ ಮನೆಯಲ್ಲಿ ಇದ್ದಾಗತ್ತೆ. ಅದು ಬೇಡ ಅಂತಂದರೆ ನಿಮ್ಮ ರೇಖಿ, ಪ್ರಾಣಿಕ್ ಇಂತಹ ಒಂದು ತರಂಗ ವಿದ್ಯೆಗಳೇನಿದೆಯಲ್ಲ ಅದನ್ನು ಕಲ್ತ್ಕೊಳ್ಳಿ. ಅದರಿಂದ ದೇಹವನ್ನು ಸಮತೋಲನವನ್ನು ಕಾಪಾಡ್ಕೊಳ್ಳಿ. ಹಾಗಾಗಿ ನಿಮ್ಮ ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿ ಬಂಧುಗಳೇ. ಹಾಗಾಗಿ ಪರ್ಯಾಯ ಚಿಕಿತ್ಸೆಯಿಂದ ಸ್ಲೋ ಆಗ್ತಾ ಇದೆ, ಅವೆಲ್ಲ ಸುಳ್ಳು. ಈವನ್ ಹೋಮಿಯೋಪತಿ ಕೂಡ ಅಷ್ಟೇ, ತುಂಬ ಒಳ್ಳೆಯ ಮೆಡಿಸನ್ನು. ಅದೊಂದೇ ಆ್ಯಕ್ಚುಲಿ ಕರೆಕ್ಟಾಗಿ ಹೇಳಬೇಕು ಅಂತಂದರೆ ನಮ್ಮ ದೇಹದ ಪ್ರತಿಯೊಂದು ಆಯಾಮಗಳನ್ನು ಅವಲೋಕಿಸಿ ಆಲೋಚಿಸಿ ಕೊಡುವಂತಹ ಸಮಗ್ರ ವಿದ್ಯೆ ಅಂತಂದರೆ ಹೋಮಿಯೋಪತಿ. ಆದರೆ ಕೆಲವೊಂದು ಈರ್ಷ್ಯೆಗಳಿಂದ ಅದನ್ನು ಡೆವಲಪ್ ಮಾಡೋಕ್ಕೆ ಲಾಬಿಗಳಿಂದ ತಡೆ ಹಾಕ್ತಾ ಇದ್ದಾರೆ, ಇರ್ಬೋದು. ಆದರೆ ಸತ್ಯಕ್ಕೆ ಯಾವತ್ತೂ ಕೂಡ ಜಯ ಇದ್ದೇ ಇರುತ್ತೆ. ಸುಮ್ಮನೆ ನಾನ್ನೂರೈವತ್ತು ಆರುನೂರೈವತ್ತು ಎಮ್ ಜಿ ಮಾತ್ರೆ ತೊಗೊಂಡು ಕರುಳೆಲ್ಲ ಸುಟ್ಕೊಂಡು ಹಾಳು ಮಾಡಿಕೊಂಡು ಕೊನೆಗೆ ಕಿಡ್ನಿ ಫಿಲ್ಟರ್ ಫೇಲ್ಯೂರ್ ಆಗಿ ಬೆಡ್ ರಿಡನ್ನಾಗಿ ಡಯಾಲಿಸಿಸ್ಗೆ ಹೋಗಿ ಇನ್ನೊಬ್ಬರ ಕೈ ಕೆಳಗೆ ಆಧಾರವಾಗಿದ್ದು ರೋಡಲ್ಲಿ ಹೆಣವಾಗಿ ಸಾಯುವ ಬದಲು ಪರ್ಯಾಯ ಚಿಕಿತ್ಸೆಯನ್ನು ಫಾಲೋ ಮಾಡಿ. ಯಾವುದೇ ವಯಸ್ಸಿನವರಾಗಲಿ ಪ್ರತಿಯೊಂದಕ್ಕೂ ಇದೆ. ಒಬ್ಬ ವ್ಯಕ್ತಿಯಲ್ಲಿ ಇನ್ನು ಮೊದಲು ಒಬ್ಬ ಡಾಕ್ಟ್ರ್ ಹತ್ರ ಹೋಗಿ ಪರ್ಯಾಯ ಚಿಕಿತ್ಸೆಯನ್ನು ಟ್ರೀಟ್ಮೆಂಟ್ ತೊಗೊಳ್ಳಿ. ನಿಮಗೆ ಇಷ್ಟ ಆಗಲಿಲ್ವಾ ಆ ಔಷಧನ ಮತ್ತೊಮ್ಮೆ ಅವ್ರಿಗೆ ಹೇಳಿ ಸರಿಪಡಿಸ್ಕೊಳ್ಳಿ. ಅದು ಇಷ್ಟ ಆಗಲಿಲ್ವಾ Change the doctor itself. ಆ ಡಾಕ್ಟರ್ನೇ ಬದಲಾಯಿಸಿ. ನಿಮ್ಮ ನಿಮ್ಮ ಆರೋಗ್ಯ, ನಿಮ್ಮ ದೇಹ ನಿಮಗೆ ಸಂಬಂಧಪಟ್ಟಿದ್ದು, ಗೊತ್ತಾಯ್ತಾ? ಹಾಗಾಗಿ ಇವತ್ತಿನ ಕಾರ್ಯಕ್ರಮವನ್ನು ನಿಮ್ಮ ಮಾನಸಿಕ ಇಷ್ಟಕ್ಕೆ ಬಿಡ್ತಾ ಇದ್ದೀನಿ. ಎಲ್ಲ ಸಮಸ್ತ ಬಂಧುಗಳಿಗೆ ಶರಣು ಶರಣಾರ್ಥಿ.